ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರ ವಚನಗಳನ್ನು ಅತ್ಯಮೂಲ್ಯವಾದಂಥ ವಚನಗಳು. ಬಸವಣ್ಣನವರ ನೇತೃತ್ವದಲ್ಲಿ ಬಸವಾದಿ ಪ್ರಮಥರು, ಬಸವ ಆದಿಯಾಗಿ ಎಲ್ಲ ಪ್ರಮಥರು, ಎಲ್ಲ ಶರಣರು ತಾವು ನಡೆದ ಮೇಲೆ, ಅನುಭವಿಸಿದ ಮೇಲೆ ನುಡಿದಂಥ ನುಡಿಗಳು ಈ ವಚನ ಸಿದ್ಧಾಂತ. ಇದೊಂದು ವಿಶೇಷವಾದಂಥ ಧರ್ಮ, ಪ್ರಜಾಪ್ರಭುತ್ವದ ಧರ್ಮ. ಒಬ್ಬರೇ ಧರ್ಮಗ್ರಂಥ ಬರಿಬೇಕಂತಿಲ್ಲ, ಎಲ್ಲರ ಅನುಭವಗಳು ಅದರಲ್ಲಿ ಸಮಾವೇಶಗೊಳಿಸಿ ಹುಟ್ಟಿ ಬಂದಂಥ ಈ ವಚನ ಸಾಹಿತ್ಯ. ಬೇರೆ ಬೇರೆಯವರಿಗೆ ಬೇರೆ ಬೇರೆ ಅನುಭವಗಳು ಬಂದಂಥ ಆ ಒಂದು ಆನುಭಾವಿಕ ನೆಲೆಯಲ್ಲಿ ಅನುಭವ ಸಾಹಿತ್ಯ ಜಗತ್ತಿನಲ್ಲಿ ಮೇಲ್ಮಟ್ಟ ಸಾಹಿತ್ಯ. ಇದೊಂದು ವಿಶೇಷತೆಯಿಂದ ಕೂಡಿದಂಥ ಧರ್ಮ. ಇದೇ ಮಾದರಿಯಲ್ಲಿಯೇ ಧರ್ಮಗಳು ಹುಟ್ಟಿಕೊಳ್ಬೇಕು. ಒಬ್ಬರ ತಲೆಯಿಂದ ಬಂದಂಥ ವಿಚಾರಗಳು ಅದಕ್ಕೆ ಪರಿಪೂರ್ಣತೆ ಇರ್ತದೆ ಅಂತ ನನಗನ್ಸಲ್ಲ. ಭಾಳಷ್ಟು ಜನರು ತಮ್ಮ ಅನುಭವಗಳನ್ನು ಹೇಳಿಕೊಂಡಿದ್ದು ಪ್ರತ್ಯಕ್ಷವಾಗಿ ನಿದರ್ಶನವಾಗಿ ತಾವು ನಡೆದು ನುಡಿದಿರುವಂಥ ನುಡಿಗಳು ಈ ವಚನ ಸಾಹಿತ್ಯ. ಇದಕ್ಕೆ ಭಾಳ ಬೆಲೆ ಉಂಟು ಜಗತ್ತಿನಲ್ಲಿ. ಜಗತ್ತು ಇದನ್ನು ನೋಡಬೇಕು. ಪ್ರಾಚೀನತೆ ಧರ್ಮಕ್ಕಿಂತ ಪ್ರಾಯೋಗಿಕ ಧರ್ಮ ಇದು ಬಹಳ ಸತ್ವಯುತವಾಗಿರುವಂಥದ್ದು. ನಾವು ಕೂಡ ಸ್ಫೂರ್ತಿಗೊಂಡು ಅವರಂತೆ ನಡಿಬೇಕಲ್ಲ. ಅವರು ಯಾವ ಥರ ಆ ಒಂದು ಹೊರಗಿನ ಜೀವನವನ್ನು ವ್ಯವಸ್ಥಿತಗೊಳಿಸಿ ಒಳಗೆ ಆಂತರಿಕ ಡೆವಲಪ್ಮೆಂಟ್ ಮಾಡಿದರು ಅನ್ನುವಂಥ ಒಂದು ಪ್ರಕ್ರಿಯೆಗಳನ್ನು ತಿಳ್ಕೊಂಡಾಗ ನಮಗೂ ಸ್ಫೂರ್ತಿ ಬರ್ತದೆ. ಎಂಥ ಸ್ಫೂರ್ತಿ ಬರ್ತದೆ ಅಂತಂದರೆ, ಪ್ರತ್ಯಕ್ಷವಾಗಿ ನಾವು ಕೂಡ ಶರಣರಲ್ಲಿ ಇದ್ದೇವೇನೋ ಅಂತ ಅನ್ನುವಂಥ ಒಂದು ಭಾಸವಾಗ್ತದೆ. ಸತತವಾಗಿ ವಚನಗಳನ್ನು ಓದ್ತಾ ಇರಬೇಕು. ವಚನಗಳು ಓದಿದ ಕ್ಷಣ ತಿಳಿಯೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಅದಕ್ಕೆ ಅಧ್ಯಯನ ಭಾಳ ಬೇಕು. ಭಾಳಷ್ಟು ಗ್ರಂಥಗಳನ್ನು ಓದಿದಂಥವ್ರು ಬೇಕು. ಆ ವಚನಗಳನ್ನು ತಿಳಿಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದರೆ ಎಂದೋ ಯಾರ ಬಾಯಿಂದೋ ಒಂದು ಕೇಳಿಬಿಟ್ಟು, ಎಂದೋ ಈ ಒಂದು ವಚನ ಸ್ಪರ್ಧೆಗಳಲ್ಲಿ ಹುಡುಗರ ಬಾಯಿಂದ ನಾಲ್ಕಾರು ವಚನ ಕೇಳಿಬಿಟ್ಟು ನಾವು ಅಲ್ಲಿಯೇ ಬಿಟ್ಟು ಬಿಟ್ಟರಾಗೋದಿಲ್ಲ. ಸತತವಾದಂಥ ಒಂದು ಸಾಧನೆ ಆ ನಿಟ್ಟಿನಲ್ಲಿ ಬೇಕು. ಸದಾಕಾಲ ವಚನಗಳನ್ನು ಓದುವಂಥ ಒಂದು ರೂಢಿಯನ್ನು ರೂಢಿಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಸ್ವಲ್ಪ ಮರೆವಾದರೂ ಕೂಡ ಅದು ಮತ್ತೆ ನಮಗೆ ಆ ಮರುವು ಬಂದು ಮುಸುಕ್ತದೆ, ಆ ಮಾಯೆ ಬಂದು ನಮ್ಮನ್ನು ದಾರಿ ಬಿಡಿಸ್ತದೆ. ಅಂಥ ಒಂದು ನಿಟ್ಟಿನಲ್ಲಿ ಒಂದು ವಚನ ಇದೆ. ನಾನು ಬರೀ ಇನ್ಮೇಲೆ ವಚನಗಳನ್ನೇ ವಿಶ್ಲೇಷಣೆ ಮಾಡಿ ಅದರ ಅರ್ಥಗಳನ್ನು ಹೇಳ್ತೇನೆ. ನಿಮಗೆ ಸರಿ ಕಂಡ್ರೆ ಅದರಿಂದ ನಿಮಗೆ ಏನೋ ಒಂದು ಜ್ಞಾನ ದೊರಕ್ತಾ ಇದೆ ಅಂತಂದರೆ ಅದನ್ನು ಮುಂದುವರಿಸೋಣ. ಒಂದು ಕಡೆ ಹೇಳ್ತಾರೆ ಬಸವಣ್ಣನವರು, ಅಂಕ ಕಳನೇರಿ ಕೈ ಮರೆದಿರ್ದಡೆ, ಅಂಕ ಕಳನೇರಿ ಕೈ ಮರೆದಿರ್ದಡೆ ಮಾರಂಕ ಬಂದೆರಿಯುವುದ ಮಾವನೆ, ನಿಮ್ಮ ನೆನಹ ಮನ ಮರೆದಿರ್ದಡೆ ಮಾಯೆ ತನುವ ನಂಡಲೆವುದ ಮಾಬುದೆ, ಕೂಡಲ ಸಂಗಯ್ಯನ ನೆನೆದರೆ ಪಾಪ ಉರಿಗೊಡ್ಡಿದ ಅರಗಿನಂತೆ ಕರಗುವುದಯ್ಯ ಅಂತ ಹೇಳ್ತಾರೆ. ನೋಡ್ರಿ, ಒಂದು ನಾಲ್ಕು ಸಾಲಿನಲ್ಲಿ ಎಂಥ ಅರ್ಥಗಳನ್ನು ತುಂಬಿದ್ದಾರೆ ಅಂತಂದರೆ, ಅಂಕ ಕಳನೇರಿ ಕೈ ಮರೆದಿರ್ದಡೆ. ಅಂಕ ಅಂದರೆ ಯಾರು? ಇವನೊಬ್ಬ ಯೋಧ, ಸೈನಿಕ. ಅಂಕ ಅಂದರೆ ಕಳನೇರಿ ಕೈ ಮರೆದಿರ್ದಡೆ. ಕಳನೇರಿ ಅಂತಂದ್ರೇನು? ಯುದ್ಧ ಭೂಮಿ ಏರಿ. ಯುದ್ಧ ಭೂಮಿಯಲ್ಲಿ ಯುದ್ಧ ಮಾಡೋಕ್ಕಂತ ಒಬ್ಬ ಸೈನಿಕ ಹೋಗ್ತಾನೆ. ಆ ಸೈನಿಕ ಹೋಗಿ ಅಲ್ಲಿ ಏನು ಮಾಡ್ತಾನೆ ಅಂದರೆ ಮರುವಿಗೆ ಬೀಳ್ತಾನೆ. ಆ ಸೈನಿಕ ಕಳನೇರಿ ಅಂದರೆ, ಕಳ ಅಂದರೆ ಅದು ಯುದ್ಧ ಭೂಮಿ, ಅಂದರೆ ಕಾದಾಡುವಂಥ ಭೂಮಿ. ಅಂಥ ಯುದ್ಧ ಭೂಮಿಯಲ್ಲಿ ಹೋಗಿ ಅವನು ಕೈ ಮರೆದಿರ್ತಾಳೆ. ಆ ಆ ತಲವಾರು ಹಿಡಿದಂಥ ಕೈ ಮರ್ತ ಅಂತಂದರೆ, ಬಂದೂಕು ಹಿಡಿದಂಥ ಕೈ ಮರ್ತ ಅಂತಂದರೆ, ಮಾರಂಕ ಬಂದಿರುವುದ ಮಾಬನೆ. ಅವನು ಎದುರಿಗಿರ್ತಾನಲ್ರಿ. ಮಾರ ಅಂದ್ರೆ ಯಾರು? ಹೊಡೆಯವ. ಮಾರ ಅಂಕ, ಅಂಕ ಅಂದ್ರೆ ಯಾರು? ಸೈನಿಕ. ಎದುರಿನ ಹೊಡೆಯುವ ಸೈನಿಕ ಮಾರಂಕ ಬಂದಿರುವುದ ಮಾಬನೆ. ಮಾಬನೆ ಅಂದ್ರೇನು? ಮಾಣು, ಮಾಬನೆ, ಇದರೆಲ್ಲದರ ಅರ್ಥ ವಚನಗಳಲ್ಲಿ ಬಿಡುವನೆ ಅಂದಂಗೆ. ಮಾಣು ಅಂದರೆ ಬಿಡು ಅಂದಂಗೆ. ಅವನು ಮಾಬನೆ ಅಂದ್ರೆ ಬಿಡುವನೆ. ಅವನು ಬಂದು ಇರಿಯುವುದನ್ನು ಬಿಡಲಾರ. ಇವ ಮೈ ಮರ್ತು ನಿಂತಾನ, ಕೈ ಮರ್ತು ನಿಂತಾನ. ಅಂಕ ಕಳನೇರಿ ಕೈ ಮರೆದಿರ್ದಡೆ ಮಾರಂಕ, ಇದ್ರಿ ನಾವು ಹೊಡೆಯವ ಅಂಕ ಬಂದು ಇವನಿಗೆ ಬಂದಿರುವುದನ್ನು ಬಿಡ್ತಾನ, ಬಂದಿರುವುದ ಮಾಬನೆ ಅಂತ ಕೇಳ್ತಾರೆ. ನಿಮ್ಮ ನೆನಹ ಮನ ಮರೆದಿರ್ದಡೆ. ಇದೇ ಥರ ನಮ್ಮ ಮನಸ್ಸು ಪರಮಾತ್ಮನ ನೆನಪು ಮರೆತ್ರೆ, ಪರಮಾತ್ಮನ ನೆನಹು ಮರೆದಿರ್ದಡೆ ಆಗ ಏನಾಗ್ತದೆ ಅಂತ ಕೇಳಿದರೆ, ಮಾಯೆ ತನುವ ನಂಡಲಿಯುವುದ ಮಾಬುದೇ. ನೋಡ್ರಿ, ಪರಮಾತ್ಮನ ನೆನಪು ನಮಗೆ ಸ್ವಲ್ಪನೂ ಮರೆಯಾದರೂ ಕೂಡ ಮತ್ತೆ ನಾವು ಈ ನಾನು ನನ್ನದು ನನ್ನಿಂದ ನನ್ನವರು ಅಂತ ತಿಳ್ಕೊಂಡು ಈ ಸಂಸಾರದಲ್ಲಿ ಮತ್ತೆ ಸಿಲುಕ್ಕೋತೀವಿ ನಾವು. ಒಂದು ಸ್ವಲ್ಪದ್ರಾಗೆ ಮಾಯೆದಾಗ ಮತ್ತೆ ಸಿಲುಕಿ ಬಿಟ್ಟೆವಪ್ಪ. ಆ ಒಂದು ಪರಮಾತ್ಮನ ನೆನಪು ಸದಾಕಾಲ ನಮ್ಮಲ್ಲಿರಬೇಕು. ಈ ಸಾಂಸಾರಿಕ ಒಂದು ನೆನಪುಗಳು, ಇದರ ಚಿಂತೆಗಳು, ಇದನ್ನೆಲ್ಲ ಬಿಟ್ಟು ಇದು ಯಾಂತ್ರಿಕವಾಗಿ ಕರ್ತವ್ಯ ಅಂತ ತಿಳ್ಕೊಂಡು ಹೊರಗೆ ಮಾಡಬೇಕೇ ಹೊರತು ಒಳಗೆ ಸದಾಕಾಲ ಪರಮಾತ್ಮನ ನೆನಪು ಇರಬೇಕು. ಅದೇ ನೆನಹು. ಅಂಥ ಪರಮಾತ್ಮನ ನೆನಹು ಅದನ್ನು ಮರೆತ್ರೆ ಹ್ಯಾಂಗಾಗ್ತದಂತ ಬಸವಣ್ಣವ್ರು ಹೇಳ್ತಾರೆ. ನಿಮ್ಮ ನೆನಹ ಮರೆದಿರ್ದಡೆ, ದೇವ್ರಿಗೆ ಹೇಳ್ತಾರೆ ಅವ್ರು, ನಿಮ್ಮ ನೆನಹ ಮರೆದಿರ್ದಡೆ ಮಾಯೆ. ನೋಡ್ರಿ, ಇದೇ ಮಾಯೆ, ನಾನು ನನ್ನದೇ ಇದು ಮಾಯೆ ಸುತ್ಕೊಂಡದ. ಈ ಮಾಯೆ, ಮಾಯೆ ಅಂದ್ರೇನು? ಕಾಣಿಸ್ದಂಗೆ ಆಗೋದು ಮರಿಯೆ, ಮಾಯೆ ಆಗೋದು, ಮಾಯೆ ಆಗೋದು ಮಾಯೆ. ಈ ಮಾಯೆ ತನುವನ್ನು ಅಂಡಲಿಯುವುದು, ತನು ಅಂದರೆ ಶರೀರ, ಅಂಡಲಿಯುವುದಂದ್ರೆ ಬಡ್ದಾಡ್ಸೋದು, ಅತ್ತಿಂದ ಇತ್ತ ಇತ್ತಿಂದತ್ತ. ಈ ತನುವನ್ನು ಅಂಡಲಿಯುವುದ ಮಾಬುದೇ, ಈ ತನುವಿಗೆ ಬಡ್ದಾಡ್ಸೋದು ಬಿಡ್ತದ ಮಾಯೆ ಯಾವಾಗ ನಿಮ್ಮ ನೆನಹು ಮರ್ತ್ರ ಅಂತ ಕೇಳ್ತಾರೆ ಅವರು. ಕೂಡಲ ಸಂಗಯ್ಯನ ನೆನೆದರೆ ಪಾಪ ಉರಿಗೊಡ್ಡಿದರಗಿನಂತೆ. ನೋಡ್ರಿ, ಕೂಡಲ ಸಂಗಯ್ಯನ ಅಂದ್ರೆ ಎದಕ್ಕಂತಾರೆ ಅವರು? ಕೂಡಲ ಸಂಗಯ್ಯ ಅಂದ್ರೆ ಅಲ್ಲಿ ಕೂಡಲ ಸಂಗಮದೇವಗೆ ಇರುವಂಥ ಒಂದು ಸ್ಥಾವರಲಿಂಗಕ್ಕೆ ಅಂತಲ್ಲ. ಬಸವಣ್ಣನವರು ಅವರು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಅನ್ನುವಂಥ ಅಖಂಡ ಪರಿಪೂರ್ಣ ಸಚ್ಚಿತ್ತ ಆನಂದ ಸ್ವರೂಪದ ನಿತ್ಯ ಪರಿಪೂರ್ಣದ ರೂಪವಾಗಿರುವಂಥ ಪರಮಾತ್ಮನನ್ನು, ಸೃಷ್ಟಿಕರ್ತನನ್ನು ಕೂಡಲ ಸಂಗಮದೇವ ಅಂತ ಕರೆದ್ರು. ಅವರು ಮೊದಲು ಏನೋ ಯಾವುದೋ ಒಂದು ಅವರು ರೂಪ ಇಟ್ಕೊಂಡು ಕರೆದ್ರು ಏನೋ ಗೊತ್ತಿಲ್ಲ, ಆದರೆ ಅವರು ನಿಜವಾಗಿಯೂ ಈ ತತ್ವದ ಒಂದು ಚಿರಸ್ಥಾಯಿಯಾಗಿರುವಂಥ ಒಂದು ಈ ಸಿದ್ಧಾಂತ ಎದ್ರ ಮೇಲೆ ಇಟ್ಟರು ಅಂದರೆ ಕೂಡಲ ಸಂಗಮದೇವ ಅಂತ ಪರಮಾತ್ಮನಿಗೆ ಇಟ್ಟಂಥ ಹೆಸರು ಅದು. ಅವರವರಿಗೆ ಅವರವ್ರ ವಚನಗಳು ಗೊತ್ತು ಸಿಗಲಿ ಅಂತ ತಿಳ್ಕೊಂಡು ಒಂದೊಂದು ಹೆಸರನ್ನು ಇಟ್ಕೊಂಡ್ರು. ಅಂಥ ಕೂಡಲ ಸಂಗಮದೇವ ಅಂದರೆ ಪರಮಾತ್ಮ. ಕೂಡಲ ಸಂಗಯ್ಯನ ನೆನೆದರೆ ಪಾಪ. ನೋಡ್ರಿ, ನಾವು ಮಾಡಿರುವಂಥ ಎಲ್ಲ ದುಷ್ಕರ್ಮಗಳು, ನಾವು ಮಾಡಿರುವಂಥ ಎಲ್ಲ ದೋಷಗಳು, ಕಳಂಕಗಳು, ಇವನ್ನೆಲ್ಲ ಏನಾಗ್ತವೆ ಅಂದರೆ ಉರಿಗೊಡ್ಡಿದ ಅರಗಿನಂತೆ. ಅರಗು ನೋಡ್ರಿ ನೀವು, ಅರಗ, ಆ ಅರಗ ಉರಿಗೆ ಹಿಡೀರಿ, ಅದು ಸರಳ ಎಲ್ಲ ಆಳಸಾಗಿ ಹರ್ಲಿಕ್ಕೆ ಶುರು ಮಾಡ್ತದೆ ಉರಿಗೊಡ್ಡಿದ ಅರಗ. ಹಾಗೆ ಆ ಉರಿಗೊಡ್ಡಿದ ಅರಗ ತನ್ನ ಗಟ್ಟಿತನ ಕಳ್ಕೊಂಡು ಹೇಗೆ ಅದು ಸಂಪೂರ್ಣವಾಗಿ ದ್ರವ ರೂಪ ಆಗ್ತದೆ, ಅದು ಅಳಸಾಗಿಬಿಡ್ತದೆ ಅರಗ. ಹಾಗೆ ಉರಿಗೊಡ್ಡಿದ ಅರಗಿನಂತೆ ಕರಗ್ತದೆ ಅಂತ ಹೇಳ್ತಾರೆ. ಏನು ನಾವು ಮಾಡಿದ ಪಾಪಗಳು, ದುಷ್ಕರ್ಮಗಳು, ಅದನ್ನು ಮಾಡಲಿಕ್ಕೆ ಬಿಡೋದಿಲ್ಲ ಯಾವುದು? ಪರಮಾತ್ಮನ ನೆನಹು. ಆ ಪರಮಾತ್ಮನ ನೆನಪನ್ನು ಸದಾಕಾಲ ಮಾಡ್ತಾ ಇರಬೇಕನ್ನೋದೇ ಈ ಒಂದು ಬಸವಣ್ಣನವರ ಇಚ್ಛೆ ಈ ಒಂದು ವಚನದಲ್ಲಿ ಪ್ರಕಟವಾಗಿದೆ ಅಂತ ಹೇಳ್ತಾ, ಮುಂದಿನ ಒಂದು ಈ ವಿಡಿಯೋದಲ್ಲಿ ಮತ್ತೊಂದು ವಚನ ವಿಶ್ಲೇಷಣೆ ಮಾಡೋಣ. ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.